ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಸುಮ್ಮನೆ ಹಾಗೆಯೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನನ್ನು ಒತ್ತುವುದು ಅಂತ ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರುವ ಎಲ್ಲ ವರದಿಗಳ ವಿಡಿಯೋಗಳ ನೋಡ್ಬೋದು. ಜೊತೆಗೆ ತಮ್ಮಿಂದ ಒಂದು ಸಹಕಾರ ಆಗಬೇಕಾದ ಕೆಲಸ ಏನಂದರೆ, ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾಯಿದೆ. ಆ ಹೈಪ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ ಬೆಳವಣಿಗೆಗೆ ತಾವು ಸಹಕರಿಸ್ಬೇಕಂತ ಕೇಳಿಕೊಂಡು ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ತಾವೆಲ್ಲ ಗಮನಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ವಿಕಲಚೇತನರ ಯುವಕ ಯುವತಿಯರ ಗ್ರ್ಯಾಜುಯೇಶನ್ ಡೇ ಕಾರ್ಯಕ್ರಮದ ವರದಿ ಇದಾಗಿದ್ದು, ಈ ಕಾರ್ಯಕ್ರಮದ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಹಾಗೂ ನೀ ಅನಿಕೇತನ ಫೌಂಡೇಶನ್ ವತಿಯಿಂದ ಆಯೋಜಿಸಿದ ವಿಶೇಷ ಚೇತನ ಯುವಕ ಯುವತಿಯರ ಗ್ರ್ಯಾಜುಯೇಶನ್ ಡೇ ಕಾರ್ಯಕ್ರಮ ಬೆಂಗಳೂರು ದಕ್ಷಿಣ ತಾಲೂಕು ಬನಶಂಕರಿಯಲ್ಲಿರುವ ಆಗು ನೀ ಅನಿಕೇತನ ಫೌಂಡೇಶನ್ ವತಿಯಿಂದ ವಿಶೇಷ ಚೇತನ ಯುವಕ ಯುವತಿಯರಿಗೆ ತರಬೇತಿಯನ್ನು ನೀಡಿ ಅವರ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು ಗುರುತಿಸಿ ಯಶಸ್ವಿಯಾಗಿ ಗ್ರ್ಯಾಜುಯೇಶನ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ತರಬೇತಿ ಪೂರೈಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪಟ್ಟಿ ಅಂದರೆ ಸರ್ಟಿಫಿಕೇಟ್ ಹಾಗೂ ಪಾರಿತೋಷಕಗಳನ್ನು ನೀಡಿ ಅವರಿಗೆ ಸೂಕ್ತ ಉದ್ಯೋಗಾವಕಾಶಗಳನ್ನು ಕಲ್ಪಿಸುವ ಮೂಲಕ ಅವರ ಜೀವನಕ್ಕೆ ಹೊಸ ಬೆಳಕು ನೀಡಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ದಕ್ಷಿಣ ತಾಲೂಕು ಪಂಚಾಯಿತಿಯ ಸದಸ್ಯರಾದಂಥ ಶ್ರೀ ಭಾರತೀಶ್ ರಾವ್ ಹಾಗೂ ಶ್ರೀ ವಿಶಾಲ್ ಸರ್, ದಕ್ಷಿಣ BJP ವಲಯದ ಹಾಗೂ MRW ಆಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಗೋಪಾಲ್ ಕೃಷ್ಣ ಹಾಗೂ ಶ್ರೀ ಬಸವರಾಜ್ ವರ್ತಿಕಾ ಹಾಗೂ ANA ಸಂಸ್ಥೆಯ ಸಂಸ್ಥಾಪಕರಾದಂಥ ಧರಣಿ ಸಸಿ ಉಪಸ್ಥಿತರಿದ್ದರು.
ಗಟ್ಟಿಯಾಗಿ ಕ್ಲಾಪ್ಸ್ ಹೊಡಿಬೇಕು.
ಈ ಒಂದು ಅತಿಥಿಗಳು ಉಪಸ್ಥಿತರಿದ್ದರು. ಇವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವು ಅತ್ಯಂತ ಪ್ರೇರಣಾದಾಯಕ ಹಾಗೂ ವಾತಾವರಣದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಎಲ್ಲ ಅತಿಥಿಗಳು ವಿಶೇಷಚೇತನ ಯುವಕರ ಪ್ರತಿಭೆಯನ್ನು ಮೆಚ್ಚಿ ಅವರ ಉಜ್ವಲ ಭವಿಷ್ಯಕ್ಕಾಗಿ ಹಾರೈಕೆಗಳನ್ನು ವ್ಯಕ್ತಪಡಿಸಿದರು. ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ವಿಶೇಷಚೇತನ ಉದ್ಯೋಗಸ್ಥರಿಗೆ ಶುಭಾಶಯನ್ನು ಕೋರಿದೆವು ಅಂತಕ್ಕಂಥ ವಿಚಾರ ನಗರ ಪುನರ್ವಸತಿ ಕಾರ್ಯಕರ್ತರಾದಂಥ ಶ್ರೀ ಮಹಾಂತಯ್ಯ ಎಸ್ ತಾವರ್ಮಠ ಇವರು ಬನಶಂಕರಿ BBMP ward number 180ರ URW ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಹೀಗೆ ಯುವಕ ಯುವತಿಯರಿಗೆ, ವಿಶೇಷಚೇತನ ಯುವಕ ಯುವತಿಯರಿಗೆ ತರಬೇತಿ ನೀಡಿ ಉದ್ಯೋಗ ಅವಕಾಶ ಕಲ್ಪಿಸ್ತಕ್ಕಂಥ ಒಂದು ಸಂಸ್ಥೆ ಅದು ಯಾವುದಂದರೆ ಆಗು ನೀ ಅನಿಕೇತನ ಫೌಂಡೇಶನ್ ಅವರ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಹೀಗೆ ವಿಶೇಷಚೇತನರಿಗೆ ಉದ್ಯೋಗ ಅವಕಾಶ ಕೊಡ್ತಕ್ಕಂಥ ವಿಶೇಷಚೇತನ ಸಂಸ್ಥೆ ಆಗು ನೀ ಅನಿಕೇತನ ಫೌಂಡೇಶನ್ಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಸಹಿತ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಮುಂದಿನ ದಿನ ಯುವತಿ ಯುವಕರಿಗೆ ಉಜ್ವಲ ಭವಿಷ್ಯವಾಗಲಿ ಅಂತಕ್ಕಂಥ ಹಾರೈಸುವುದರ ಮೂಲಕ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ.
ಎಷ್ಟು ಜನಕ್ಕೆ ಗೊತ್ತಿದೆ?
ನಮಸ್ಕಾರ, ಧನ್ಯವಾದಗಳು.
ಓಕೆ, ಹೇಗಿತ್ತು? ನಮಗೆ ನಾನು ಹೇಳೋದು ಕೆಲಸ ನನಗೆ ಕುತ್ಕೊಂಡಿದ್ದಾರೆ. ಸೊ ಅವ್ರಿಗೆ ಇಷ್ಟಪಡ್ತೀನಿ. ನೀವು ಬಂದಿದ್ದೀರಾ ದೇವಸ್ಥಾನದ, ನೀವೆಲ್ಲ ಬಂದಿದ್ದೀರಾ, ಬೇರೆ ಯಾರು ಬಂದಿಲ್ಲ.
ತೊಗೊಳ್ರಿ, ಹಿಡ್ಕೊಳ್ರಿ. ಮಾಡಿ ಕೈ ಹಿಂಗೆ ಅವ್ರ ಮುಖ ನೋಡ್ಕೊಂಡು ಹೊಡೀರಿ.
ಅವ್ರಿಗೆ ಚಿಕ್ಕ ಪರಿಚಯ ಕೊಡೋಣ ನಮ್ಮ ಸಂಸ್ಥೆ ಬಗ್ಗೆ.
ಆಮೇಲೆ ಇಲ್ಲೇ ಫೋಟೋ ಕ್ಲಿಕ್ ಆಗುತ್ತೆ.
ನಮ್ಮ ಸಂಸ್ಥೆ ಹೆಸರು ಇಂಡಿಯನ್ ರೂಟ್ಸ್ ಫೌಂಡೇಶನ್ ಅಂತ.
ಇಲ್ಲಿ ಬಟನ್ ಒತ್ತಿದ್ರೆ ಫೋಟೋ ಕ್ಲಿಕ್ ಆಗುತ್ತೆ.
ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಏನಾಗುತ್ತೆ?
ವಿಡಿಯೋ ಆಗ್ತೈತಾ? ಹ್ಞೂ, ಆಗ್ತಾಯಿದೆ. ಅವ್ರ ಮಾತು ಮುಗಿದ ಬಳಿಕ ರೆಡ್ ಬಟನ್ ಒತ್ತಿ ಮುಗಿದು.
ಭಾರತದ ಬೇರುಗಳು. ಇಂಡಿಯನ್ ರೂಟ್ಸ್ ಅಂದ್ರೆ ಭಾರತದ ಬೇರುಗಳು. ನಾವು ಬೇರುಗಳನ್ನ ಏನಕ್ಕೆ ಎತ್ತಿಟ್ವಿ ಅಂತ ಹೇಳಿದ್ರೆ, ನಾವು ಕೆಲಸ ಮಾಡೋದು grass root level. Grass root ಅಂದ್ರೆ ಏನ್ ಗೊತ್ತಾ? ಗ್ರಾಸ್ ರೂಟ್ ಅಂದ್ರೆ ಬುಡ, ನಮ್ಮ ಗ್ರಾಸ್ ಬೇರು ಬೆಳೆದ ಬುಡ. ಅಲ್ಲಿಂದ ಜನಗಳನ್ನ, ಅಂದ್ರೆ ಅಂತ ವ್ಯಕ್ತಿತ್ವ ಇರುವ ಕಮ್ಯುನಿಟೀಸ್ ಒಟ್ಟಿಗೆ ನಾವು ಕೆಲಸ ಮಾಡಕ್ಕೆ ಶುರು ಮಾಡಿದ್ವಿ. ನಾನು ಮಾತಾಡ್ತೀನಿ, ಎಲ್ಲ ಕೇಳಿ, ಆಮೇಲೆ ನಿಮ್ಮ ಹತ್ರ ನಿಮ್ಮ ಮಾತುಗಳನ್ನ ನಾನು ಕೇಳ್ತೀನಿ. ಓಕೆ, ನಾನು ಮಾತಾಡ್ತೀನಿ, ನಿಮ್ಮ ಮಾತು ಕೇಳೋಣ ಅಲ್ವಾ? ಸೊ ಇಂಡಿಯನ್ ರೂಟ್ಸ್ ಸಂಸ್ಥೆ ಬಂದ್ಬಿಟ್ಟು 10 ವರ್ಷ ಆಗುತ್ತೆ ಈ ವರ್ಷಕ್ಕೆ. ಸರಿ, ಮುಂದಿನ ವರ್ಷ ಇವಾಗ 9 ವರ್ಷ ಕಂಪ್ಲೀಟ್ ಆಗಿದೆ. ನಾಳೆಗೆ ಆಕ್ಚುಲಿ ನಾಳೆಗೆ ನಾವು ಫಿನಿಶಿಂಗ್ 9ನೇ ವರ್ಷ ನಾವು ಕಾಯ್ತಾ ಇದೀವಿ ನಾಳೆ, ಆಯ್ತಾ? ನವೆಂಬರ್ 14. 9 ವರ್ಷದಲ್ಲಿ ನಾವು ಏನಕ್ಕೆ ಶುರು ಮಾಡಿದ್ವಿ ಅಂತ ಹೇಳಿದ್ರೆ, ಇದೊಂದು ಸಂಸ್ಥೆ. ನಾನು ವಾಲಂಟಿಯರಿಂಗ್ ಆಗಿ ಕೆಲಸ ಮಾಡ್ತಾ ಇದ್ದೆ ತುಂಬಾ ಕಡೆಗೆ. ಒಂದು 50 ಆರ್ಗನೈಸೇಷನ್ಸ್ ಗಳಲ್ಲಿ ಬೇರೆ ಬೇರೆ ಕಡೆ ಹೋಗಿ ವಾಲಂಟಿಯರ್ ಮಾಡೋದು. ಶನಿವಾರ ಬಂದು ಸೋಮವಾರದಿಂದ ಶುಕ್ರವಾರವರೆಗೂ ಕೆಲಸ ಮಾಡೋದು. ಶನಿವಾರ ಬೆಳಗ್ಗೆ 6 ಗಂಟೆಗೆ ನಮ್ಮ ಮನೆ ಬಿಟ್ರೆ ನೆಕ್ಸ್ಟ್ ಬರ್ತಿದ್ದು ಸೋಮವಾರ ಬೆಳಗ್ಗೆ. ಏನ್ ಮಾಡ್ತಿದ್ವಿ ಅಂದ್ರೆ ವಾಲಂಟಿಯರಿಂಗ್. ವಾಲಂಟಿಯರಿಂಗ್ ಅಂದ್ರೆ ಏನು? ಏನೋ ಒಂದು ಸೇವೆ, ಏನಾದ್ರು ಒಂದು ಸೇವೆ, ಏನೋ ಒಂದು ಸೇವೆ ಮಾಡೋದು. So it may be plantation ನಡೆಸೋದು, ಗಿಡಗಳು ನಡೆಸೋದು, ರೋಡ್ ಕ್ಲೀನ್ ಮಾಡೋದು, ರೋಡ್ ಸೈನೇಜ್ ಗಳಿರುತ್ತೆ, ರೈಟ್ ಲೆಫ್ಟ್ ಗಲೀಜಾಗಿರುತ್ತೆ, ಅದನ್ನ ಕ್ಲೀನ್ ಮಾಡೋದು. ಜನಗಳಿಗೆ ಹೇಗೆ ರೋಡಲ್ಲಿ ಹೇಗೆ ಎಲ್ಲಿ ನಿಲ್ಬೇಕು, ಜೀಬ್ರಾ ಕ್ರಾಸಿಂಗ್ ಅಂತ ಇರುತ್ತೆ. ಏನ್ ಜೀಬ್ರಾ ಕ್ರಾಸಿಂಗ್ ಯೂಸ್ ಮಾಡ್ತೀವಿ? ರೋಡ್ ಕ್ರಾಸ್ ಮಾಡಕ್ಕೆ. ಬಟ್ ಏನ್ ಮಾಡ್ಬೇಕು, ಏನ್ ಮಾಡ್ತೀವಿ ನಾವು? ಗಾಡಿಗಳನ್ನ ಎಲ್ಲಿರ್ತೀವಿ? ಜೀಬ್ರಾ ಕ್ರಾಸ್ ಮೇಲೆ ಇರ್ತೀವಿ.
ಜೆಬ್ರಾ ಕ್ರಾಸಿಂಗ್ ಮುಂಚೆ ಇರ್ಬೇಕು ಅಲ್ವಾ? ಸೊ ಅದನ್ನ ತುಂಬಾ ಜನಕ್ಕೆ ಅರಿವಿಲ್ಲ. ಅದಕ್ಕೋಸ್ಕರ ಈ ಅರಿವುಗಳನ್ನ ಕೊಡೋದು, ಹಾಗೆ ಬೇರೆ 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 ಸಾಮಾಜಿಕವಾಗಿ ಜನಗಳಿಗೆ ಏನು ಲ್ಯಾಕ್ ಮಾಡ್ತಾರೆ, ಯಾವ್ದು ಅವರಿಗೆ ತಿಳಿದಿಲ್ಲ ಅಂತ ಐಡಿಯಾಗಳನ್ನ, ಅಂತ ವಿವರಣೆಗಳನ್ನ ನಾವು ಕೊಡ್ತಾ ಇದ್ವಿ. ಸೊ ಹಾಗೆ ಬೇರೆ ಬೇರೆ ಕಡೆ ಮಾಡ್ತಾ ಇದ್ವಿ. ಬಟ್ 2016ರಲ್ಲಿ ಈ ಸಂಸ್ಥೆ ಶುರು ಆಯಿತು. ಏನಕ್ಕೆ ಶುರು ಆಯಿತು ಅಂದ್ರೆ, ಕೆಲ ಪಂಗಡಗಳು, ಕೆಲ ಕಮ್ಯುನಿಟೀಸ್ ಗಳನ್ನ ಕೆಲ ಕೆಲಸ ಮಾಡುವ ಇಚ್ಛೆಗಳು ನಮಗೆ ಸಿಗ್ತಿರ್ಲಿಲ್ಲ. ಸೊ ಯಾವ ಸಂಸ್ಥೆಗಳು ಅಂದ್ರೆ, ನಮ್ಮಲ್ಲಿ ನಾವು ಕೆಲಸ ಮಾಡೋದು ನೀವು ಮೊನ್ನೆ ನೋಡಿರ್ಬೋದು ಬಂದಿದ್ದವರು, ನಮ್ಮ ಎಲ್ಲಾ ಸಂಸ್ಥೆ, ನಾವು ಕೆಲಸ ಮಾಡೋ ಎಲ್ಲಾ ಸಂಸ್ಥೆಗಳಲ್ಲಿ ಬಂದಿದ್ದು. ಒಂದು ಸಂಸ್ಥೆ ಬಂದ್ಬಿಟ್ಟು LGBTQIA ಅಂತ ಹೇಳ್ತಾರೆ. ಯಾರು ಕೇಳಿದೀರಾ? LGBT ಅಂತ ಕೇಳಿದೀರಾ? ಮಂಗಳಮುಖಿಯವರು ಬೇರೆ ಈ ತರ ಕಮ್ಯುನಿಟಿಗಳಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಕಮ್ಯುನಿಟೀಸ್ ಗಳನ್ನ ಕೆಲಸ ಮಾಡೋದು ತುಂಬಾ ಕಮ್ಮಿ. ಸೊ ಹಂಗಾಗಿ ನಾವು ಏನ್ ಅನ್ಕೊಂಡ್ವಿ ಅಂದ್ರೆ, ಆ ಕಮ್ಯುನಿಟೀಸ್ ಜೊತೆಗೆ ಯಾವ ಕಮ್ಯುನಿಟೀಸ್ ಜೊತೆ ನಾವು ಕೆಲಸ ಮಾಡೋಣ ಅಂದ್ರೆ ಯಾರು ಅವ್ರ ಹತ್ರ ಹೋಗುದಿಲ್ಲ. ಯಾಕೆ ನಾನು ಈ ಯಾರು ಅವರೊಟ್ಟಿಗೆ ಕೆಲಸ ಮಾಡೋದಿಲ್ಲ, ವಾಲಂಟಿಯರಿಂಗ್ ಮಾಡೋದಿಲ್ಲ, ಎದುರ್ತಾರೆ. ತುಂಬಾ ಜನ ಕೂಡ ರೋಡಲ್ಲಿ ಸಿಗ್ನಲ್ ಬಂದಾಗ ಏನ್ ಮಾಡ್ತೀವಿ? ಓಡೋಗ್ತೀವಿ, ಹತ್ರ ಮಾತಾಡಲ್ಲ ಅಲ್ವಾ? ಮಂಗಳಮುಖಿ ಬಂದ್ರೆ ಓಡೋಗ್ತೀವಿ ಅಲ್ವಾ? ಹಾಗೆ ನಾವು ಆಸಿಡ್ ಬಿದ್ದಿರ್ತಾರೆ, ಆಸಿಡ್ ಬಿದ್ದಿರ್ಬೋದು, ಇಲ್ಲರೆ ಸಿಲಿಂಡರ್ ಸುಟ್ಟೋಗಿ ಬರ್ನ್ ಆಗಿರ್ಬೋದು, ಸುಟ್ಟೋಗಿರ್ಬೋದು ಮುಖ. ಅವರನ್ನು ಕೂಡ ನಾವು ಮಾತಾಡ್ತೀವ? ತುಂಬಾ ಜನ ಮಾತಾಡಲ್ಲ. ಏನ್ ಮಾಡ್ತೀವಿ? ಸ್ವಲ್ಪ ದೂರ ಹೋಗ್ತೀವಿ. ಪಕ್ಕದಲ್ಲಿ ಕುತ್ಕೋಬೇಕು ಅಂದ್ರೆ ಕೂಡ ಯೋಚನೆ ಮಾಡ್ತೀವಿ, ನಾವು ಕುತ್ಕೋಬೇಕಾ, ನಾವು ಮುಟ್ಟಿದ ತಕ್ಷಣ ನಮಗೆ ಸುಟ್ಬಿಡತ್ತ ಗೊತ್ತಿಲ್ಲ ಅವ್ರಿಗೆ ಯಾಕೆ ಅಂತ. ಬಟ್ ಜನಗಳು ನಾವು ಅವ್ರ ಜೊತೆಗೆ ಮಾತಾಡೋ ವ್ಯವಹಾರ ಮಾಡೋದು ಕಮ್ಮಿ. ಸೊ ಇದೊಂದು ಕಮ್ಯುನಿಟಿ. ನೆಕ್ಸ್ಟ್ ಬಂದ್ಬಿಟ್ಟು HIV positive ಇರೋ ಕಮ್ಯುನಿಟೀಸ್. ಹಾಗೆ ನಮ್ಮ ಬುಡಕಟ್ಟು ಜನಾಂಗಗಳಿದ್ದಾರೆ. ಬೆಂಗಳೂರು ಸುತ್ತಮುತ್ತ ಆಗ್ಲಿ, ಬೇರೆ ಜಾಗಗಳಲ್ಲಾಗ್ಲಿ ಬುಡಕಟ್ಟು ಜನಾಂಗಗಳಿದ್ದಾರೆ. ಅವ್ರು ಬುಡಕಟ್ಟು ಜನಾಂಗಗಳು ಆ ಪ್ರದೇಶ ಸೀಮಿತವಾಗಿ ಕೆಲಸ ಮಾಡ್ತಾ ಹೊರತು ಅಲ್ಲಿ ಹೊರಗಡೆ ಬಂದು ಗೊತ್ತಿಲ್ಲ. ಇಷ್ಟು ಹತ್ರ ಬೆಂಗಳೂರಿನ ಸುತ್ತಮುತ್ತ ಇದ್ರು ಕೂಡ ಬೆಂಗಳೂರಲ್ಲಿ ಏನ್ ಹೇಳ್ತಾರೆ, IT BT, English ಅಲ್ಲೆಲ್ಲ ಇಂಗ್ಲಿಷ್ ಮಾತಾಡ್ತಾರೆ, ಬೆಂಗಳೂರಲ್ಲೆಲ್ಲ ಇಂಗ್ಲಿಷ್ ಮಾತಾಡ್ತಾರೆ ಅಂತ ಕೇಳಿದೀರಾ? ಸೊ ಬೆಂಗಳೂರಲ್ಲೆಲ್ಲ ಇಂಗ್ಲಿಷ್ ಮಾತಾಡ್ತಾರೆ, ಬಟ್ ಮಾತಾಡ್ತಾರೆ. ನೀವು ಕೂಡ ಕಲ್ತಿರ್ಬೋದು ಬೆಂಗಳೂರಲ್ಲಿ, ನೀವು ಬೇರೆ ಬೇರೆ ಊರಿಂದ ಬಂದು ಬೆಂಗಳೂರು ಕಲ್ತಿರ್ಬೋದು. ಬಟ್ ನಮ್ಮ ಬುಡಕಟ್ಟು ಜನಾಂಗ ಯಾರು ಸುತ್ತಮುತ್ತ ಇದ್ದಾರೆ ಅವ್ರಿಗೆ ಅರಿವೇ ಇಲ್ಲ ಅದ್ರ ಬಗ್ಗೆ. ಸೊ ಇಂಥ ಕಮ್ಯುನಿಟೀಸ್ಗಳ ಒಂದು ಇನ್ನೊಂದು ಬಂದ್ಬಿಟ್ಟು ನಮ್ಮ ಆರ್ಟಿಸ್ಟ್ಸ್ ಇದ್ದಾರೆ. ಯಾರು ಆರ್ಟಿಸ್ಟ್ಸ್? ಆರ್ಟಿಸ್ಟ್ ನಿಮ್ಮ ಮಕ್ಕಳನ್ನ ನಾನು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ ನಾನು. ಬೆಂಗಳೂರಲ್ಲಿ ಪಾಟ್ರಿ ಟೌನ್ ಅಂತ ಒಂದು ಪ್ಲೇಸ್ ಇದೆ, ಆಯ್ತಾ? ಅಲ್ಲಿ ಮಡಿಕೆಗಳು ಮಾಡ್ತಾರೆ. ಮಡಿಕೆ ಮಾಡೋ ಕುಂಬಾರದ ಓಣಿ ತರ, ಕುಂಬಾರ ನಿಮ್ ಕಡೆ ಊರುಗಳಲ್ಲಿ ಇರ್ಬೋದು ಕುಂಬಾರ ಓಣಿ ಅಂತ. ಆ ಈ ಕುಂಬಾರದ ಓಣಿಗಳಂದ್ರೆ ಕುಂಬಾರ ಮಾಡೋರು, ಇಲ್ಲದ್ರೆ ಗಾಳಿಪಟ ಮಾಡೋರು, ಚೌಲಿ ಕೂದಲು ಮಾಡೋರು. ನೋಡಿದ್ರೆ ಚೌಲಿ ಕೂದಲು ಇಟ್ಕೊಂಡ್ ಬರ್ತಾರೆ, ಚೌಲಿ ಕೂದಲು ಮಾಡ್ಕೊಂಡ್ ಬರ್ತಾರೆ. ಸೊ ಇಂಥ ಕಮ್ಯುನಿಟೀಸ್, ಬೇರೆ ಬೇರೆ ಕಮ್ಯುನಿಟೀಸ್ ಗಳನ್ನ ನಾವು ಯಾಕೆ ಇವರು ಈ ಕಮ್ಯುನಿಟೀಸ್ ಯಾಕೆ ಚೂಸ್ ಮಾಡಿದ್ವಿ? ಯಾಕೆ ಅಂದ್ರೆ ಇವರಿಗೆ ಯಾವ ಕೂಡ ಬ್ರ್ಯಾಂಡೆಡ್ ಇದಿಲ್ಲ. ನೀವು ವೆಬ್ಸೈಟ್ ಇಲ್ಲ ಬೇರೆ ಬೇರೆ ಮಾಲ್ಗಳಲ್ಲಿ ಅವ್ರಿಗೆ ಯಾರು ಕೆಲಸಗಳು ಕೊಡೋದಿಲ್ಲ. ಇವರೆಲ್ಲ ಚಿಕ್ಕ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾರೆ. ರೋಡಲ್ಲಿ ಪಿನ್ಗಳು ಮಾರ್ತಾರೆ, ಇಯರ್ಬಡ್ಗಳು ಮಾರ್ತಾರೆ. ನೋಡಿರ್ಬೋದು, ಇಯರ್ಪಿನ್ಸ್, ಇವರೆಲ್ಲ ಕಮ್ಯುನಿಟಿಗಳನ್ನ ನಾವು ಅವ್ರನ್ನ ಸಂರಕ್ಷಿಸಬೇಕು, ಅವ್ರಿಗೆ ಒಂದು ಸಪೋರ್ಟ್ ಮಾಡಬೇಕು ಅಂತ ಹೇಳಿ. ಸೊ ಇಂಡಿಯನ್ ರೂಟ್ಸ್ ಸಂಸ್ಥೆಗಳು ಇದು ಹಾಗೆ ಹೇಳ್ದಂಗೆ ಭಾರತದ ಬೇರುಗಳಂದಂಗೆ ಈ ಒಂದು ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡೋಕ್ಕೆ ತೊಡಗಿದ್ವಿ. ಸೊ ಈ ಸಂಸ್ಥೆಯಲ್ಲಿ ನಾವು ಎಲ್ಲ ಇದು ನಮ್ಮ ಪರಿಚಯ, ಕಿರು ಪರಿಚಯ ನಮ್ಮ ಇಂಡಿಯನ್ ರೂಟ್ಸ್ ಸಂಸ್ಥೆ ಬಗ್ಗೆ. ಬಟ್ ಇವಾಗ ಈ ಸಂಸ್ಥೆಗಳಲ್ಲಿ ನಾವು ಏನು ತಿಳ್ಕೊಂಡಿದ್ವಿ, ಏನು ನಾವು ಕಲಿಯಕ್ಕೆ ಏನ್ ಸಿಗುತ್ತೆ ಅಂದ್ರೆ, ನಮ್ಗೆ ನಾವು ಯಾವಾಗ್ಲೂ ಅನ್ಕೊಳ್ತೀವಿ, ನಮ್ಗೆ ಇವು ನನಗೆ ಎಲ್ಲ ಎಲ್ಲ ಏನು ತಾಪತ್ರಗಳಿದೆ, ಎಲ್ಲ ನೋವುಗಳಿದೆ, ಎಲ್ಲ ಸಂಕಟಗಳಿದೆ, ಎಲ್ಲ ನಮಗೆ, ಬೇರೆ ಯಾರಿಗೂ ಇಲ್ಲ, ಬೇರೆ ಎಲ್ಲ ಚೆನ್ನಾಗಿದ್ದಾರೆ, ದೇವರು ನನಗೆ ಮಾತ್ರ ಕಷ್ಟ ಕೊಟ್ಟಿದ್ದಾನೆ. ನಿಮ್ಮಲ್ಲೂ ಅನ್ಸ್ಬೋದಲ್ವಾ? ಅನ್ಸಿದೆ? ಎಷ್ಟು ಜನಕ್ಕೆ ಅನ್ಸಿದೆ? ಕೈ ಎತ್ತಿ ನೋಡೋಣ, ಎಷ್ಟು ಜನಕ್ಕೆ ಅನ್ಸಿದೆ ನನಗೆ ಜಾಸ್ತಿ ಕಷ್ಟ ಕೊಟ್ಟಿದ್ದಾನೆ? ಎಲ್ಲರಿಗೂ ಕನ್ನಡ ಬರುತ್ತಾ? Okay, super. Okay, so ನಾವು ಯಾವಾಗ್ಲೂ ಏನ್ ಮಾಡ್ತೀವಿ ಅಂದಾಗ, ನಾನು ಕೂಡ ನಿಮ್ಮಂತಲ್ಲ, ನೀನ್ ಕೂಡ, ನಾನು ಕೂಡ ಅನ್ಕೊಳ್ತಿದ್ದೆ ನನಗೆ ಕಷ್ಟಗಳು ಜಾಸ್ತಿ ಇದೆ. ಬಟ್ ನಾನು ಈ ಕಮ್ಯುನಿಟೀಸ್ ಬಗ್ಗೆ ಜರ್ಕಲ್ ಮಾಡಿದಾಗ ಎಷ್ಟೋ ಜನ ನನಗೆ ಬಂದು ಏನ್ ಹೇಳ್ತಾರೆ, ಅಣ್ಣ ನನಗೆ ಸುಟ್ಟೋಗಿದೆ ಮುಖ, ನನ್ನ ಜೊತೆ ಯಾರು ಮಾತಾಡೋದಿಲ್ಲ, ಹೆದರುತ್ತಾರೆ ಜನಗಳು, ನಾನೇನ್ ಮಾಡ್ಲಿ, ಆಸಿಡ್ ಹಾಕೊಂಡು ಹೋಗಿದ್ದೆ ಯಾರೋ ಬೇರೆ, ಮನೆಯಲ್ಲಿ ಸಿಲಿಂಡರ್ ಸುಟ್ಟೋಯ್ತು, ನನ್ ಮುಖ ಕೆಟ್ಟೋಗಿದೆ, ಕೈಗಳು ಇದಾಗಿದೆ, ನನ್ ತಪ್ಪ ಅದು, ನನಗೆ ಯಾಕೆ ಸಂಕಟ? ಇನ್ನೊಬ್ರಿಗೆ ಈಗ ಇವಾಗ ನಾವ್ ಏನ್ ಹೇಳ್ತೀವಿ, ನಿಮ್ಮ ಮನೇಲಿ ಸ್ಪೆಷಲಿ ಏಬಲ್ಡ್, ಸ್ಪೆಷಲಿ ಏಬಲ್ಡ್ ಎಲ್ಲಾ ಕಡೆ ಸ್ಪೆಷಲಿ ಏಬಲ್ಡ್, ಯಾವ ತರ ಆದ ಸ್ಪೆಷಲಿ ಏಬಲ್ಡ್, ನನಗೆ ಯಾಕೆ ದೇವ್ರಿಗೆ ಮಾಡ್ದ? ಹಾಗೆ ನಾವು ಎಲ್ಲರೂ ನೀವು ಅನ್ಸ್ಬೋದು ಬೇರೆಯವ್ರು ಚೆನ್ನಾಗಿದೆ ನಮ್ಗಿದ್ದಾರೆ ಅಂತ ಹೇಳ್ತಲ್ಲ, ಬಟ್ ನಾವು ಎಲ್ಲ ಕಡೆ ಸಂಸ್ಥೆ ಮಾಡುವಾಗ ಎಲ್ಲರಿಗೂ ಅವ್ರವ್ರ ತಾಪತ್ರಗಳಿರುತ್ತೆ. ನಾವು ಯಾವಾಗ್ಲೂ ಕೂಡ ಒಂದನ್ನ ನಾವು ಕಲಿಬೇಕು, ನಮ್ಮನ್ನ ನಾವು ಬೇರೆಯವರಿಗೆ ಹೋಲಿಸಬಾರ್ದು. ನಮ್ಮನ್ನ ನಾವು ಯಾಕಂದ್ರೆ ನಾವು ಹುಟ್ಟಿರೋದು ಒಬ್ರೇ. ಈಗ ನಾನು ನಾಳೆ ಹೋಗ್ತೀನಿ, ಸಾಯ್ತೀನಿ ಏನಂತಾರೆ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಸಾಯ್ಬೇಡ ಅಂತಾರೆ, ಆಯ್ತಾ? ಬಟ್ ನಾ ಸಾಯ್ತೀನಿ ಬಾ ಹೋಗೋಣ ಅಂದ್ರೆ ಬರ್ತಾನ, ನೀರ್ ಹೋಗ ಸಾಯಿ ಅಂತಾರೆ ಅಲ್ವಾ? ಹಾಗೆ ನಾವು ಹುಟ್ಟಿದಾಗ ಕೂಡ ನನ್ನ ಬೆಸ್ಟ್ ಫ್ರೆಂಡ್ ಹೇಗೆ ನನ್ನ ಜೊತೆ ಹುಟ್ಟಬೇಕು ಅಂತ ಇಲ್ಲ. ಹುಟ್ಟಿದ್ರೆ ಯಾರು ಅವಳಿ ಜವಳಿ ಹುಟ್ಟಿರ್ಬೋದು ಅಂತ ಹೊರತು ಅವರು ಕೂಡ ಸಾಯಿ ಒಂದೇ ಹುಟ್ಟಿರ್, ಒಂದೇ ತಾಯಿ ಹುಟ್ಟಿರ್ಬೋದು. ಅದೇ ಸಾಯಣ ಬಂದ್ರೆ ಬರ್ತಾರ? ಬರಲ್ಲ, ಯಾರು ಬರಲ್ಲ ಅಲ್ವಾ? ನಾವು ಹುಟ್ಟಿರೋದು ಒಬ್ರೇ, ಸಾಯೋದು ಕೂಡ ಒಬ್ರೇ. ಅದಕ್ಕೋಸ್ಕರ ನಮ್ಮನ್ನ ನಾವು ಯಾವತ್ತೂ ಕೂಡ ಹೋಲಿಸ್ಕೊಂಬಾರ್ದು. ಯಾಕಂದ್ರೆ ಅಷ್ಟು ಕಮ್ಯುನಿಟೀಸ್ಗಳಿದೆ, ಅಷ್ಟು ಜನಗಳಿದ್ದಾರೆ, ಅವ್ರವ್ರಿಗೆ ಅವ್ರದೇ ಆದ ಏನೋ ತಗ್ಗುವ ಅಪ್ಸ್ ಅಂಡ್ ಡೌನ್ಸ್ ಏನ್ ಹೇಳ್ತಾರೆ, ಮೇಲೆ ಮೇಲೆ ಕೆಳಗೆ ಗಳು ಎಲ್ಲರಿಗೂ ಇರುತ್ತೆ. ಹಾಗಾಗಿ ನಾನು ನಿಮಗೆ ಇಷ್ಟಪಡ್ತೀನಿ ಈ ದಿನದಲ್ಲಿ, ಇನ್ನೊಂದು ಇಲ್ಲಿ ಒಂದು ಈ ಸಂಸ್ಥೆಯಲ್ಲಿ ನಾನಾ ಫೌಂಡೇಶನ್ ಜಾಯ್ನ್ ಆಗಿದ್ದೀರಾ, ಎಷ್ಟು ಕೂಡ ನಾನು ಈ ಕಡೆ ನಾನಾ ಫೌಂಡೇಶನ್ ಬರ್ತಾ ಇರ್ತೀನಿ, ನಿಮ್ ಜೊತೆ ಬಂದಿದ್ದೀನಿ, ಎಷ್ಟೋ ಸತಿ ಎಷ್ಟೋ ಪ್ರೋಗ್ರಾಮ್ಸ್ ಗಳು ಮಾಡ್ತಾ ಇದೀವಿ. ಇಂಥ ಪ್ರೋಗ್ರಾಮ್ಸ್ ಗಳು ಮಾಡೋದೆಲ್ಲ ಕಡೆ ಕಮ್ಮಿ. ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಟ್ರೈನಿಂಗ್ ಕೊಡ್ಬೇಕು ನಿಮಗೆ, ಮಧ್ಯಾಹ್ನ ನಿಮಗೆ ಟ್ರೈನಿಂಗ್ ಕೊಡ್ಬೇಕು, ಟ್ರೈನಿಂಗ್ ಕೊಡ್ತಾರೆ ಹೋಗ್ತಾರೆ. ಬಟ್ ನಿಮ್ಗೆ ಏನ್ ಮಾಡಿದ್ವಿ ನಾವು, ಗಣೇಶ ಹೇಳ್ಕೊಟ್ಟಿದೀವಿ, ದೀಪಾವಳಿ ಮಾಡ್ಸಿದೀವಿ, ಆಯ್ತಾ? ಎಷ್ಟು ಯಾಕೆ ಮಾಡ್ತಿದ್ದಾರೆ? ಇವಾಗ ಮೇಡಮ್ ಮಾಡ್ತಿದ್ದಾರೆ. ಮೇಡಮ್ ಯಾವ ಆಸೆ ಇಲ್ಲ, ಅವ್ರಿಗೆ ಏನ್ ಬರುತ್ತೆ ಅವ್ರಿಗೆ ಮಾಡ್ಬೇಕು ಅಂತ ಅಲ್ವಾ? ಅವ್ರಿಗೂ ಚಪ್ಪಾಳೆ ಹಾಕ್ಬೇಕು ನೀವು ಅಲ್ವಾ?
ಎಲ್ಲ ಟ್ರೈನಿಂಗ್ ಮಾಡಲ್ಲ. ಎಲ್ಲ ಟ್ರೈನಿಂಗ್ ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾ? ಬಂದಿರೋದು ನೀವು ಬಂದಿರೋ ಟ್ರೈನಿಂಗ್ಗೆ ಟ್ರೈನಿಂಗ್ ಮಾಡಿ ಹೋಗಿ. ನಾನೇ ಎಷ್ಟು ತಗೊಂಡು ಹೋಗ್ಬೇಕು? ನಾನ್ ಬುಕ್ ಮಾಡಿ, ನಾನು ಪೆಟ್ರೋಲ್ ಖರ್ಚು ಮಾಡಿ, ನಾನು ಟೈಮ್ ವೇಸ್ಟ್ ಮಾಡಿ ನಿಮ್ಮನ್ನ ಬೇರೆ ಕರ್ಕೊಂಡು ಹೋಗ್ಬೇಕು ಅಲ್ವಾ? ಸೊ ಹಂಗಾಗಿ ನಿಮಗೆ ಒಳ್ಳೆ ಸಂಸ್ಥೆ ಸಿಕ್ಕಿದೆ. ಆನಾ ಫೌಂಡೇಶನ್ ಒಳ್ಳೆ ಕೆಲಸ ಮಾಡ್ತಿದೆ. ನೀವೆಲ್ಲ ಏನಂತೀರ, ನೀವು ಅದೃಷ್ಟವಂತರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲಾ ಕಡೆ ಸಿಗೋದಿಲ್ಲ ಇದು. ಆಯ್ತಾ? ಅದೊಂದು ವಿಷಯ. ಇನ್ನೊಂದು ವಿಷಯ ಹೇಳಿದಾಗೆ, ಯಾವತ್ತೂ ಕೂಡ ಒಂದು ನೆನಪು ಇಟ್ಕೊಬೇಕು ನೀವು, ಯಾವತ್ತೂ ಕೂಡ ನಾವು ಯಾರಿಗೂ ಹೋಲಿಸ್ಕೋಬಾರ್ದು. ನಾವು special, we are special in own way. ನಾವು ನಮಗೆ ಸ್ಪೆಷಲ್ ಆಗಿರ್ತೀವಿ ನಾವು ಅಷ್ಟೇ ಹೊರತು ಆಮೇಲೆ ಬೇರೆಯವ್ರ ಸಂಗಡ ಗೊತ್ತಾ ನಿಮಗೆ? ಇವಾಗ ಅವ್ರು ಯಾರೋ ನೋಡಿರ್ತಾರೆ, ಎಲ್ಲ ಕೂತಿರ್ತಾರೆ, ನೋಡಿರ್ಬೋದು, ಏ ಕಾರಲ್ಲಿ ಹೋಗ್ತಾ ಇದ್ದಾರೆ, ಅವ್ನಿಗೆ ಯಾವ ಟೆನ್ಷನ್ ಇರುತ್ತೆ, ಯಾವ ರೋಗಗಳಿರುತ್ತೆ, ಅವ್ನಿಗೆ ಏನಿದೆ ಯಾರಿಗೂ ಗೊತ್ತು ಅಲ್ವಾ? ಅದಕ್ಕಾಗಿ ಒಂದೇನೆ ಹೇಳಕ್ಕೆ ನನ್ನ ಮಾತುಗಳನ್ನ ಮುಗಿಸಕ್ಕೆ ಇಷ್ಟಪಡ್ತೀನಿ. ಏನು ಅಂದ್ರೆ, ನಾವು ನಮ್ಮ ಬಗ್ಗೆ ಯೋಚನೆ ಮಾಡೋಣ. ನಾವು ಏನ್ ಮಾಡ್ಬೇಕು? ಅಫ್ಕೋರ್ಸ್ ಕಾಳಜಿ ಇರ್ಬೇಕು, ಎಲ್ಲರ ಬಗ್ಗೆ ಇರ್ಬೇಕು, ಆಯ್ತಾ? ಕಾಳಜಿ ಇರ್ಬೇಕು, ಪ್ರೀತಿ ಇರ್ಬೇಕು, ಎಲ್ಲ ಇರ್ಬೇಕು. ಆದ್ರೆ ನಮ್ಮನ್ನ ನಾವು ಪ್ರೀತಿಸ್ಬೇಕು, ನಮ್ಮನ್ನ ಕೂಡ ನಾವು ಪ್ರೀತಿಸ್ಬೇಕು. ನಮ್ಮನ್ನ ಪ್ರೀತಿಸಿದಾಗ ಬೇರೆಯವ್ರನ್ನ ಕೂಡ ಪ್ರೀತಿಸ್ತೀವಿ. ಓಕೆ, ಧನ್ಯವಾದಗಳು.